Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? Hi hello, welcome to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ನಾನಿವತ್ತು ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ತಾ ಇದ್ದೀನಿ. ದೋಸೆ ಬ್ಯಾಟರ್ನ ಹಿಂದಿನ ವ್ಲಾಗಲ್ಲೇ ರೆಡಿ ಮಾಡಿರೋದನ್ನು ತೋರಿಸಿದ್ದೆ. ಶೇಂಗಾ ಚಟ್ನಿ ಮಾಡಿದ್ದೆ, ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಚಟ್ನಿ ಪುಡಿ ಮಾಡಬೇಕು ಅಂತ ಅಂದ್ಕೊಂಡೆ. ಪುಡಿ ದೋಸೆ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಆದರೆ ಪುಡಿ ಮಾಡುವಷ್ಟೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ದೋಸೆ ಪಲ್ಯ ಚಟ್ನಿ ಅಷ್ಟೇ. ಜೊತೆಗೆ ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಉಪ್ಪು, ಈರುಳ್ಳಿ, ಹಾಗೆ ದಾಳಿಂಬೆ ಹಣ್ಣು ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ಪಲ್ಯ ಮಾಡೋದಕ್ಕೆ ಒಂದು ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯ ತುಂಬ ರೀತಿಯಾಗಿ ಮಾಡ್ತಾರೆ, ನಾನೇ ಒಂದು ಎರಡು ಮೂರು ರೀತಿಯಾಗಿ ಪಲ್ಯ ಮಾಡ್ತೀನಿ. ನನಗೆ ಅದರಲ್ಲಿ ಎಲ್ಲದರಲ್ಲೂ ಕೂಡ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಒಂದೊಂದು ಒಂದೊಂದು ಥರ ಟೇಸ್ಟ್ ಚೆನ್ನಾಗಿರುತ್ತೆ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಯಾರೆಲ್ಲ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ಮಾಡಿಲ್ಲ ಒಂದು ಸಲ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಾದಮೇಲೆ ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದರೆ ಒಂಥರ ಹುಳಿ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕ್ತಲೂ ಕೂಡ ಮಾಡಬಹುದು. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಧನಿಯಾ ಪುಡಿ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿ ಕಾಯಿ ತುರಿ, ಬೇಯಿಸಿ ಇಟ್ಟಿರುವಂತಹ ಆಲೂಗಡ್ಡೆನ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಪಲ್ಯ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಪಲ್ಯ ರೆಡಿ ಆಯಿತು. ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊಲಕ್ಕೆ ಹೋಗ್ತಾ ಇದ್ದೀವಿ. ನೀವು ಅಂದ್ಕೊಳ್ತಾ ಇರ್ಬೋದು ಇದೇನು ವ್ಲಾಗ್ ಸ್ಟಾರ್ಟ್ ಆದ ತಕ್ಷಣ ರೆಸಿಪಿ ತೋರಿಸ್ತಾ ಇದ್ದಾರಲ್ಲ ಅಂತ. ಹೌದು, ಇವತ್ತು ತೋಟಕ್ಕೆ ಹೋಗಿ ನಮ್ಮ ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಕುಯ್ಯೋದಿತ್ತು, ದಾಳಿಂಬೆ ತೋಟಕ್ಕೆ ಹೋಗಿ ಅಲ್ಲಿಂದ ಮೆಣಸಿನ್ಕಾಯಿ ಕುಯ್ದು ಬರಬೇಕು. ಹಾಗಾಗಿ ಫಸ್ಟೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ. ಮತ್ತಿನ್ನು ತಿಂಡಿಗೆ ಒಂದ್ಸಲ ಮತ್ತೆ ಏನಕ್ಕೆ ಬರೋದು ಅಂತ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ತಿಂಡಿದು ಫಸ್ಟಲ್ಲೇ ವ್ಲಾಗಲ್ಲಿ ತೋರಿಸ್ದೆ. ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ರೆಸಿಪಿಗಳನ್ನು ಕೂಡ ಕೆಲವರು ತುಂಬ ಇಷ್ಟಪಡ್ತಾರೆ. ಹಾಗೆ ಅಲ್ಲಿಂದ ನಾನು ದಾಳಿಂಬೆ ತೋಟಕ್ಕೆ ಬಂದೆ. ಅಲ್ಲಿ ಸ್ವಲ್ಪ ಚಿಗುರು ಕಟ್ ಮಾಡೋದಿತ್ತು, ಹಾಗಾಗಿ ಚಿಗುರು ಕಟ್ ಮಾಡ್ತಾ ಇದ್ದೆ. ಕೆಲಸ ಎಲ್ಲ ಇತ್ತು, ಸ್ವಲ್ಪ ಮುಗಿಸಿ ಮತ್ತೆ ಇವಾಗ ವಾಪಸ್ ತೋಟಕ್ಕೆ ಹೋಗ್ತಾ ಇದ್ದೀನಿ, ಇನ್ನೊಂದು ತೋಟಕ್ಕೆ. ಇದು ಹೇಗೆ ಅಂತಂದರೆ ಕ್ಯಾಮ್ರಾ ಯಾರೋ ಒಬ್ರು ಇದ್ದಾರೆ ಅಂತ ಅನಿಸುತ್ತೆ. ನಾವು ಯಾವ ಕಡೆಗೆ ಹೋಗ್ತೀವಿ ಆ ಕಡೆಗೆ ಬಂದು ಝೂಮ್ ಆಗ್ತಾ ಇರುತ್ತೆ, ನಮ್ಮನ್ನೇ ನೋಡ್ತಾ ಇರುತ್ತೆ. ಅದ್ರ ಜೊತೆ ಒಂಥರ ಚೆನ್ನಾಗಿರುತ್ತೆ. ಅಲ್ಲಿಂದ ಬಂದು ಮೆಣಸಿನ ಗಿಡದ ಹೊಲಕ್ಕೆ ಬಂದಿದ್ವಿ. ಅಲ್ಲಿ ಮೆಣಸಿನ್ಕಾಯಿ ಕುಯ್ಯೋದಿತ್ತು, ಬಜ್ಜಿ ಮೆಣಸಿನ್ಕಾಯಿ ಕುಯ್ದು ಅದನ್ನು ಪ್ಯಾಕ್ ಮಾಡಿ ನನ್ನ ಹಸ್ಬೆಂಡ್ ಇಲ್ಲಿ ತೊಗೊಂಡು ಬಂದು ಹಾಕ್ತಾಯಿದ್ರು. ಇಲ್ಲಿಗೆ ಆಟೋ ಬರುತ್ತೆ, ಆಟೋದಲ್ಲಿ ಹಾಕಿ ಕಳಿಸ್ತೀವಿ. ಮೇಲ್ಗಡೆ ಅಂದರೆ ಬಜ್ಜಿ ಹೊಲ ಇದೆಯಲ್ಲ, ಅಲ್ಲಿಗೆ ಆಟೋ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ದೂರ ಕೆಳಗಡೆ ತೊಗೊಂಡು ಬಂದು ಹಾಕಬೇಕು. ಅವ್ರು ಕೆಳಗಡೆ ತೊಗೊಂಡು ಬಂದು ಹಾಕ್ತಾಯಿದ್ರು. ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ವಿ. ಹಸ್ಗಳನ್ನ ಮೇವಿಗೆ ಕಟ್ಟೋದಿತ್ತು, ಹಾಗಾಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಮೇಯಿಸೋದಿತ್ತು, ಮೇವು ಕಡಿಮೆ ಆಗಿತ್ತು. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದಿದ್ದೆ. ಲಡ್ಡುನ ಬಿಟ್ಟು ಬಂದಿದ್ದೀನಿ. ಹಾಗೆ ನಾನು ಇವತ್ತಿನ ವ್ಲಾಗಲ್ಲಿ ಎರಡು ಮೂರು ದಿನದ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಒಂದೇ ದಿನ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಎರಡನೇ ದಿನದ್ದು ಕೂಡ ಇದಕ್ಕೇ ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಆಯಿತು, ಹಾಲು ಕರೆದು ಡೈರಿಗೆ ಹಾಲಾಗಿ ಬಂದ್ವಿ. ಈ ಥರ ಮಳೆ ನೋಡಿ ಒಂದು ವರ್ಷದ ಮೇಲಾಗಿತ್ತು ಅಂತ ಅಂದ್ಕೊಳ್ತೀನಿ. ಎರಡು ಮೂರು ತಿಂಗಳಿಂದ ಸೋನೆ ಬರ್ತಾಯಿತ್ತು, ಮೋಡ ಆಗಿತ್ತು, ಆದರೆ ಈ ರೇಂಜಿಗೆ ಮಳೆ ಬಂದಿರಲಿಲ್ಲ. ಮನೆ ಮುಂದೆ ಎಲ್ಲ ಕೆರೆ ಆಗಿಬಿಟ್ಟಿತ್ತು. ಇದೇನಪ್ಪ ಹೆಂಗೆ ಕ್ಲೀನ್ ಮಾಡೋದು, ಇದೆಲ್ಲ ಶೆಡ್ ಒಳಗೆ ಬಂದರೆ ಹೇಗೆ ತೆಗಿಯೋದು ಅಂತ ಅನಿಸಿತ್ತು. ಅಷ್ಟು ಮಳೆ ಬಂದಿತ್ತು. ನೋಡ್ಬೋದು ಎಷ್ಟು ಬಂದಿದೆ ಅಂತ. ಇದು ಬಂದು ನಿಂತಿರೋದು. ಹಾಗೆ ಬಾದಾಮ್ ಮಿಕ್ಸ್ ತಂದಿದ್ರು. ಆವಾಗಿಂದನೂ ಲಡ್ಡು ಕೇಳ್ತಾನೆ ಇದ್ಲು, ಮಮ್ಮಿ ಪಾಯಸ ಮಾಡು ಅಂತ. ಮಾಡಿರಲಿಲ್ಲ. ಇವತ್ತು ಹಾಲು ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಶಾವಿಗೆ ಎಲ್ಲ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆನ ಎಷ್ಟು ಚೆನ್ನಾಗಿ ಹುರಿತೀವಿ ಪಾಯಸ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಶಾವಿಗೆ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ, ಬೇಗನೆ ಅದು ಕಲಸೋಗ್ಬಿಡುತ್ತೆ, ಅಂದರೆ ಮೆತ್ತಗಾಗ್ಬಿಡುತ್ತೆ. ಈ ಕಡೆ ಹಾಲು ಕಾಯೋದಕ್ಕಿಟ್ಟಿದ್ದೆ, ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಹಾಕಿದ್ದೀನಿ. ಅದಕ್ಕೆ ಬಾದಾಮ್ ಮಿಕ್ಸ್ ಕೂಡ ಹಾಕಿದ್ದೀನಿ. ಈಗ ಹಾಲೆಲ್ಲ ಚೆನ್ನಾಗಿ ಕಾಯ್ದಾದಮೇಲೆ ಸಕ್ಕರೆ ಎಲ್ಲ ಹಾಕಿ ಕುದಿಸ್ಕೊಂಡಿದ್ದೆ. ಶಾವಿಗೆನ ಹಾಕಿ ಒಂದು ಎರಡು ನಿಮಿಷ ಕುದಿಸ್ಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿಟ್ರೆ ಪಾಯಸ ರೆಡಿ ಆಗುತ್ತೆ. ಅದು ಆ ಕಾವಿಗೆನ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗ ಒಂದು ಐದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ರೆಡಿ ಆಗಿದೆ ಅಂತ. ಇದಕ್ಕೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಹಾಕಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಖತ್ತಾಗಿತ್ತು ಟೇಸ್ಟು. ಬೇಗ ಅಂದರೆ ಬೇಗನೆ ಆಗಿಬಿಡುತ್ತೆ, ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ.
Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ವ್ಲಾಗ್ ಪೂರ್ತಿ ಮಾಡೋದಕ್ಕಾಗಲಿಲ್ಲ, ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆನೇ ದಾಳಿಂಬೆ ತೋಟಕ್ಕೆ ಬಂದಿದ್ದೆ. ನಿನ್ನೆ ಸಂಜೆ ಎಷ್ಟು ಮಳೆ ಬಂತು ಅಂತ ಅಂದರೆ ಇಡೀ ವರ್ಷದಲ್ಲಿ ಅಂಥ ಮಳೆನೇ ಬಂದಿರಲಿಲ್ಲ, ಅಷ್ಟು ಮಳೆ ಬಂದಿದೆ. ಹಾಗಾಗಿ ನಿನ್ನೆ ಇವತ್ತಲ್ಲೇ ಬೇಗನೆ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಬಿಸಿಲು ನೋಡಿ ತುಂಬ ದಿನ ಆಗಿಬಿಟ್ಟಿತ್ತು. ಮೊನ್ನೆ ವ್ಲಾಗಲ್ಲಿ ಹೇಳಿದೆ ಬಿಸಿಲು ಬಂದಿದೆ ಅಂತ, ಆದರೆ ಇಷ್ಟು ಬಿಸಿಲು ಬಂದೇ ಇರಲಿಲ್ಲ. ಇನ್ನು ಟೈಮ್ ಏಳು ಕಾಲು, ನೋಡ್ಬೋದು ಎಷ್ಟು ಬಿಸಿಲು ಹೊಡಿತಾ ಇದೆ ಅಂತ. ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇದೆ. ನೋಡಬೇಕು ಸಂಜೆವರೆಗೂ ಇರುತ್ತಾ ಹೋಗುತ್ತಾ ಹೇಗೆ ಅಂತ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದ್ರು, ಎಷ್ಟು ಗಂಟೆಗೆ ಎದ್ದೇಳ್ತೀರಾ ನೀವು, ಬೇಗ ತೋಟಕ್ಕೆ ಹೋಗ್ತೀರಲ್ಲ ಅಂತ. ಅಂದರೆ ನಾನು ಐದು ಕಾಲು ಐದುವರೆಗೆಲ್ಲ ಎದ್ದೇಳ್ತೀನಿ. ಅಂದರೆ ಎಲ್ಲ ಕೆಲಸನೂ ಮುಗಿಸಿ ತೋಟಕ್ಕೆ ಬರಲ್ಲ, ಮೇಯ್ನು ತಿಂಡಿ, ಹಾಲು ಕರಿಯೋದು ಆ ಥರ ಕೆಲಸಗಳನ್ನು ಮುಗಿಸಿ ತೋಟಕ್ಕೆ ಬಂದು ಮತ್ತೆ ವಾಪಸ್ ಮನೆಗೆ ಹೋಗಿ ಕೆಲಸನ ಮಾಡ್ಕೊಳ್ತೀನಿ. ಅದ್ರ ಬಗ್ಗೆ ಡೀಟೇಲಾಗಿ ವ್ಲಾಗಲ್ಲಿ ಹೇಳ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಬೆಳಗ್ಗೆ ನಾನು ಬಂದಾಗ ಸುಮ್ಮನೆ ಅಂತೂ ಟೈಮ್ ವೇಸ್ಟ್ ಮಾಡಿ ಹೋಗೋದಿಲ್ಲ, ಹಕ್ಕಿಗಳು ಬರ್ತಾ ಇರ್ತವೆ. ಆ ಟಾಪ್ ಮೆಸ್ ಹಾಕಿಲ್ಲ, ಹಾಗಾಗಿ ಹಕ್ಕಿಗಳನ್ನ ನೋಡ್ಕೊಳ್ಬೇಕು ಅಂತ ಬೆಳಗ್ಗೆ ಸಂಜೆ ಇಬ್ಬರು ಕೂಡ ಬರ್ತೀವಿ. ಅಂದರೆ ನಾನಿಲ್ಲ ಅಂದಾಗ ನನ್ನ ಹಸ್ಬೆಂಡ್ ಬರ್ತಾರೆ, ನನ್ನ ಹಸ್ಬೆಂಡ್ ಇಲ್ಲ ಅಂದಾಗ ನಾನು ಹೋಗ್ತೀನಿ.
ಟಾಪ್ ಮೇಸ್ ಹಾಕಬೇಕಿತ್ತು, ಆದರೆ ಈ ಸಲ ಹಾಕಿಲ್ಲ, ಮುಂದಿನ ಸಲ ಹಾಕ್ತೀವಿ. ಹಾಗಾಗಿ ಸ್ವಲ್ಪ ದಿನ ಇನ್ನೂ ಒಂದೂವರೆ ತಿಂಗಳು ಬೇಕು ನಾವು ದಾಳಿಂಬೆ ಕಟಾವು ಮಾಡೋದಕ್ಕೆ. ಅಲ್ಲಿವರೆಗೂ ಯಾರಾದರೂ ಒಬ್ಬರು ಇದ್ದು ಕಾಯಲೇಬೇಕು. ಮಧ್ಯಾಹ್ನ ಟೈಮ್ ಕಡಿಮೆ ಆಗುತ್ತೆ. ಹಾಗೆ ಹಕ್ಕಿಗಳು ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ದಾವೆ ಅಂತ. ಅಂದರೆ ವ್ಲಾಗಲ್ಲಿ ಸ್ವಲ್ಪ ದೂರದಿಂದ ತೋರಿಸ್ತಾ ಇದ್ದೀನಿ, ಹತ್ರಕ್ಕೆ ಹೋದರೆ ವಿಡಿಯೋ ಮಾಡೋದಕ್ಕೆ ಆರೋಗ್ಬಿಡ್ತಾಯಿದ್ದು. ಎರಡು ಮೂರು ಸಲ ಟ್ರೈ ಮಾಡಿದೆ, ಆದರೂ ಕೂಡ ಸಿಗಲಿಲ್ಲ. ಅಲ್ಲಿಂದ ಮನೆಗೆ ಬಂದ್ವಿ. ಅಷ್ಟರಲ್ಲಿ ಒಬ್ಬರು ಗೆಸ್ಟ್ ಬಂದರು, ಹಾಗಾಗಿ ಅವರಿಗೋಸ್ಕರ ಬಜ್ಜಿ ಮಾಡ್ತಾಯಿದ್ದೆ. ನಾನು ಹಿಂದಿನ ವ್ಲಾಗಲ್ಲಿ ಒಂದು ಸಲ ಮೆಣಸಿನ್ಕಾಯಿನ ಬೋಂಡ ಮಾಡ್ತಾಯಿದ್ದೀನಿ ಅಂತ ವ್ಲಾಗಲ್ಲಿ ಹೇಳಿದ್ದಕ್ಕೆ ಒಬ್ಬರು ಅದನ್ನು ಬಜ್ಜಿ ಅಂತೀವಿ ಅಂತ ಕಮೆಂಟ್ ಹಾಕಿದ್ರು. ಹೌದು, ಬಜ್ಜಿ ಅಂತೀವಿ. ಒಂದೊಂದು ಸಲ ಹೇಗೆ ಅಂತಂದರೆ ಈರುಳ್ಳಿ ಬೋಂಡ ಮೆಣಸಿನ್ಕಾಯಿನ ಬೋಂಡ ಅಂತ ಅಂತೀವಲ್ಲ, ಅದೇ ಥರ ಹೇಳ್ಬಿಟ್ಟಿದ್ದೀನಿ. ಹೌದು, ನಾವು ಇದನ್ನು ಬಜ್ಜಿ ಅಂತಲೂ ಅಂತೀವಿ, ಮೆಣಸಿನ್ಕಾಯಿನ ಬೋಂಡ ಅಂತಲೂ ಅಂತೀವಿ. ಹಾಗಾಗಿ ಅದೇ ಥರ ಅಂದಿದ್ದೀನಿ. ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ. ಬೋಂಡ ಎಲ್ಲ ರೆಡಿ ಆಯಿತು. ಬೋಂಡು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಅಲ್ಲಿಂದ ಮತ್ತೆ ಕೆಲಸ ಮುಗಿಸ್ಕೊಂಡು ಗೆಸ್ಟೆಲ್ಲ ಹೋದ್ಮೇಲೆ ವಾಪಸ್ ತೋಟಕ್ಕೆ ಹೋಗಿದ್ದೆ, ಹಸುಗಳನ್ನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಬರೋಣ ಅಂತ. ಹಾಗೆ ನಾಳೆ ತೋಟದ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದ್ರದ್ದು ಕೂಡ ಪ್ರಿಪ್ರೇಷನ್ ನಡೀತಾ ಇದೆ. ನಾವೇನೇ ಅಂದ್ಕೊಂಡ್ರೂ ಕೂಡ ಉಲ್ಟಾ ಆಗುತ್ತೆ. ಏನಾಯಿತು ಅಂತ ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಮಳೆ ಬಂತು ಅಂತ ಅಂದರೆ ಇಂಥ ಸಮಸ್ಯೆ ಎಲ್ಲ ಮಾಮೂಲಿ. ಒಂದು ಗಂಟೆ ಅಕ್ಕಿನ ಚೆನ್ನಾಗಿ ನೆನೆಸಿ ನಂತರ ಅದನ್ನು ನೀರೆಲ್ಲ ತೆಗೆದು ಮಡಿ ಬಟ್ಟೆ ಮೇಲೆ ಆರಾಕಿದ್ದೆ. ಅಂದರೆ ನೀರೇನು ಇಲ್ಲದೆ ಡ್ರೈ ಆಗಬೇಕು. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣ ಜಾರಿಗೆ ಸಣ್ಣದಾಗಿ ಪೌಡರ್ ಮಾಡಿಕೊಂಡು ಈ ಥರ ಜರಡಿ ಹಿಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನೈಸ್ ಪೌಡರ್ ಬರುತ್ತೆ. ನೋಡಿ, ಈಗ ಪೌಡರ್ ಇದೆಯಲ್ಲ, ಇದಕ್ಕೆ ಬೆಲ್ಲದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಬೆಲ್ಲನ ತುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಈ ಥರ ನೈಸ್ ಪೌಡರ್ ಇರಬೇಕು. ಅದನ್ನು ದಪ್ಪ ದಪ್ಪಾಗಿದ್ದರೆ ಅಕ್ಕಿ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಳ್ತೀನಿ. ಆ ರೀತಿ ಮಾಡೋದ್ರಿಂದ ಟೊಮಟೊ ಕಟ್ಟೋದಕ್ಕೆ ಈಸಿಯಾಗಿ ಬರುತ್ತೆ. ನೋಡಿ, ಈ ಥರ ಆಗಿದೆ. ಅದಕ್ಕೆ ಒಂದು ಎರಡು ಏಲಕ್ಕಿ ಕೂಡ ಹಾಕಿದ್ದೀನಿ. ಚಿಗಣಿ ಮತ್ತು ಟೊಮಟೊ ಎರಡು ಕೂಡ ರೆಡಿ ಆಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.